ಭೇಟಿ ಆಗ್ತಾ ಇದ್ದೀವಿ. ಆ ಕಾರಣಕ್ಕಾಗಿ ನೀವು ಎಲ್ಲ ಸಮಾಜ ಬಂಧುಗಳು ಕೂಡ ನಮ್ದೇನು ಈಗ ಚಳವಳಿ ಆರಂಭ ಆಗಿ ಗೊತ್ತೈತಿ ನಿಮಗೆ, 1200 ದಿನ ಆಯ್ತು, ಎಲ್ಲ ರೀತಿಯ ಹೋರಾಟಗಳು ಆಗ್ಯಾವ. ಇಷ್ಟೆಲ್ಲ ಆದರೂ ಕೂಡ ಸರ್ಕಾರ ಕಣ್ಣು ತೆರೆದಿಲ್ಲ. ಅಧಿಕಾರಿಗಳ ಮಟ್ಟದಲ್ಲಿ ನಮ್ಮ ಕೆಲಸ ಈಗ ಕಂದಾಯ ಇಲಾಖೆ ಕಾರ್ಯದರ್ಶಿ ತನಕ ಹೋಗೈತಿ. 32 ವರ್ಷಗಳ ಹೋರಾಟಕ್ಕೂ ಕೂಡ ಯಾವುದೇ ಕೆಲಸ ಆಗಿದ್ದಿಲ್ಲ. ಏನೋ ಒಂದು ಪೇಪರ್ಸ್ ಮೂವ್ಮೆಂಟ್ ಆಗಲ್ಲ, ಒಟ್ಟು ಹೋರಾಟ ಮಾಡಿವು ಮಾಡಿವು ಅನ್ಕೋತ ಹೊಂಟಿದ್ವಿ ನಾವು. ಆದರೆ ಇವತ್ತಿನ ಒಂದು ಸಂದೇಶ ಸಂದರ್ಭದಲ್ಲಿ ಏನಾಗೈತೆ ಅಂದ್ರೆ, ಒಂದು 16 ಹಳ್ಳಿಗಳನ್ನು ಕೂಡಿಸಿ ಮಹಾಲಿಂಗಪುರವನ್ನು ತಾಲೂಕಾ ಕೇಂದ್ರವನ್ನಾಗಿ ಮಾಡೋಕೆ ಯೋಗ್ಯ ಐತೆ ಅಂತೇಳಿ ಒಂದು ವರದಿ ಹೋಗೈತಿ. ಬನಹಟ್ಟಿಯಿಂದ ಬಂದು 12 ಹಳ್ಳಿ, 9 ಹಳ್ಳಿ ತೇರದಾಳಕ್ಕೆ, 16 ಹಳ್ಳಿಗಳು ಮುಧೋಳದ 5 ಮಾಲಾಪುರ, ಮಿರ್ಜಿ, ಕಳಲಿ, ನಾಗರಾಳ, ಅಕ್ಕಿಮಡಿ ಹಿಡ್ಕೊಂಡು ನಮ್ಮ ZP ಕ್ಷೇತ್ರ ಕೂಡಿಸ್ಕೊಂಡು 16 ಹಳ್ಳಿ ಮಾಡಿ ನಮ್ಮದೊಂದು ನಕಾಶೆಯನ್ನು ತಯಾರು ಮಾಡಿ AC ಮತ್ತು DC ಅವರು ಹೋದ ಸಲ ನಾವೇನು ಹೋರಾಟ ಮಾಡಿದ್ವಿ, ಇದಕ್ಕಿಂತ ಪೈಲ ಮಾಡಿದಾಗ ಬಂದು ಅವರು ಅದನ್ನು ನಕಾಶೆಯನ್ನು ಮಾಡಿ ಕೊಟ್ಟಿದ್ದಾರೆ. ಅದು ಈಗ ಹೋಗಿ ಕಂದಾಯ ಇಲಾಖೆ ಕಾರ್ಯದರ್ಶಿ ತನಕ ತಲುಪೈತಿ. ಆ ಕಾರಣಕ್ಕಾಗಿ ಕಂದಾಯ ಇಲಾಖೆ ಕಾರ್ಯದರ್ಶಿಯಿಂದ ಅದು ಸಚಿವ ಸಂಪುಟಕ್ಕೆ ಹೋಗ್ಬೇಕಾಗಿತ್ತು. ಸಚಿವ ಸಂಪುಟಕ್ಕೆ ಹೋಗಿ ಅಲ್ಲಿ ಒಪ್ಪಿಗೆ ಪಡೆದು ಅದು ಸರ್ಕಾರದಿಂದ ತಾಲೂಕು ಅಂತೇಳಿ ಘೋಷಣೆ ಆಗುವ ಹಂತಕ್ಕೈತಿ. ಹೋರಾಟದ ಹಂತ ಒಂದು ಯಾವುದೋ ಒಂದು ಸ್ವರೂಪ ಪಡ್ಕೊಂಡೈತಿ.
ಹೌದು.
ನಮ್ಮದು ಏನು ತಾಲೂಕು ಆಗಕ್ಕೆ ಎಷ್ಟು ಹಳ್ಳಿಗಳು ಬೇಕು, ಎಷ್ಟು ಕ್ಷೇತ್ರ ಐತಿ, ಎಷ್ಟು ಜನಸಂಖ್ಯೆ ಐತಿ, ಇವೆಲ್ಲ ಒಳಗೊಂಡಂತೆ ಒಂದು ಆಗಾಕತ್ತೈತಿ. ಆ ಕಾರಣಕ್ಕೆ ಒಂದು ಪಾಸಿಟಿವ್ ಆಗಿ ನಾವು ಇನ್ನಷ್ಟು ಕೆಲಸ ಮಾಡಿದ್ವಿ ಅಂದ್ರೆ ನಮ್ದು ಆಗೋ ಸಾಧ್ಯತೆಗಳದಾವ. ಆ ಕಾರಣಕ್ಕೆ ಎಲ್ಲ ಜನ ಒಂದಾಗಿ ಹೋರಾಟ ಮಾಡಬೇಕು, ಜನ ಬೆಂಬಲ ಹೆಚ್ಚು ತೋರಿಸ್ಬೇಕು, ಸರ್ಕಾರದ ಮೇಲೆ ಒತ್ತಡ ಹಾಕ್ಬೇಕಂದ್ರೆ ಜನ ಬೇಕು. ರಾಜಕಾರಣಿಗಳ ಕಣ್ ತೆರೆದು ನೋಡೋದಂದ್ರೆ ಜನರು ಹೆಚ್ಚು ಕುಡ್ಯಾರು, ಜನರ ಆಕಾಂಕ್ಷೆ ಹೆಚ್ಚೈತಿ, ಒತ್ತಡ ಹೆಚ್ಚೈತಿ. ಇದನ್ನು ಮಾಡಿದ್ರೆ ನಮಗೆ ಮುಂದೆ ಅವ್ರು ರಾಜಕೀಯ ಅನುಕೂಲ ನೋಡ್ತಿರ್ತಾರೆ. ಆ ಕಾರಣಕ್ಕಾಗಿ ನಾವು ಎಲ್ಲರೂ ಕೂಡಿ ಈ ಒಂದು ಹೋರಾಟವನ್ನು ಜನಬಲ ಮತ್ತು ಎಲ್ಲ ರೀತಿಯಲ್ಲೂ ಕೂಡ ಒಂದು ಒಗ್ಗಟ್ಟಿನಿಂದ ಮಾಡಬೇಕಾಗಿತ್ತು.
ಹೌದು.
ಅದಕ್ಕೆ ನಾವು ಏನಾಗೈತಿ, ಕೆಲವು ಮಂದಿ ಮಾಡ್ತಿರ್ತೀವಿ ಅಂತೇಳಿ ಅವ್ರು ಪಾಪ ಎಲ್ಲರಿಗೂ ಇಚ್ಛೆ ಐತಿ. ಮಹಾಲಿಂಗಪುರದ ಪ್ರತಿಯೊಬ್ಬ ವ್ಯಕ್ತಿ ಕೂಡ ಮಹಾಲಿಂಗಪುರ ತಾಲೂಕು ಆಗಲು ಇಚ್ಛೆ ಐತಿ. ಹೋರಾಟದ ಮನೋಭಾವ ನಮ್ಮ ಊರಾಗ ಸ್ವಲ್ಪ ಕಡಿಮೆ ಐತಿ. ಅದನ್ನು ನಾವು ಜಾಗೃತಗೊಳಿಸ್ಬೇಕು, ಹೆಚ್ಚಿನ ಸಂಖ್ಯೆಯಲ್ಲಿ ಜನರನ್ನು ಕೂಡಿಸ್ಬೇಕು, ನಾಯಕರನ್ನು ಕೂಡಿಸ್ಬೇಕು. ಅದು ಹಂಗೆ ನಾವು ಹೋರಾಟ ಗಂಗಾಧರ್ ಅವರು, ಸಂಗಪ್ಪನವರು, ಇನ್ನೂ ಅನೇಕರು ಕೂಡ್ಕೊಂಡು ಎಲ್ಲ ಕಡೆ ಅಡ್ಡಾಡಿ ಮಾಡಾಕತ್ತೀವಿ. ಈಗಾಗಲೇ ಎಲ್ಲ ಹಳ್ಳಿ ತಿರುಗಾಡಿ ಬಂದೀವಿ. ಈಗ ಸಂಗಾನಟ್ಟಿ ಆಯ್ತು, ಬಿಸನಾಳ, ಕೆಸರಕೊಪ್ಪ, ಸೈದಾಪುರ, ಈಗ ನಿನ್ನೆ ಅಕ್ಕಿಮಡಿಯಲ್ಲಿ ದೊಡ್ಡ ಮೀಟಿಂಗ್ ಮಾಡಿಸಿದ್ರು ಗಂಗಾಧರ್ ಅವರು. ಹೀಗೆ ಎಲ್ಲ ಕಡೆ ನಡೆದೈತಿ. ರೈತರನ್ನು ಕೂಡ ಒಗ್ಗೂಡಿಸ್ತಾ ಇದ್ದೀವಿ, ಎತ್ತಿನ ಗಾಡಿಗಳನ್ನು ಕೂಡ ಕೂಡ್ಸಾಕತ್ತೀವಿ. ಅದ್ರ ಜೊತೆ ಜನಾನು ಹೆಚ್ಚಿನ ಸಂಖ್ಯೆಯಲ್ಲಿ ಕೂಡಿದ್ವಿ ಅಂದ್ರೆ ಒಂದು ಒಳ್ಳೆಯ ಹೋರಾಟ ಮಾಡಕ್ಕೆ ನಮ್ಮಿಂದ ಸಾಧ್ಯ.
ಹೌದು.
ಅದಕ್ಕಾಗಿ ನಾವು APMC ಗುಡಿಯಲ್ಲಿ ಎಲ್ಲ ಗಾಡಿಗಳು ಬರಕ್ಕೆ ಹೇಳಿವಿ. 16 ಹಳ್ಳಿಯಿಂದ ಕನಿಷ್ಠ ಒಂದು 10-10 ಗಾಡಿ ಬರಬೇಕು. ಈಗ ರೈತರ ಕಡೆ ಸ್ವಲ್ಪ ಗಾಡಿಗಳು ಕಡಿಮೆ ಇರೋದ್ರಿಂದ ಗುದ್ದಾಡಿ ತೊಗೊಂಬರಿಪ್ಪ ಅನ್ನುವಂಥ ವಿನಂತಿ ಮಾಡ್ಕೊಂಡೆವು.
ಹೌದು, ಕಡಿಮೆ ಅದಾವೆ.
ಅದಕ್ಕೆ ಒಂದು 100ಕ್ಕಿಂತ ಹೆಚ್ಚು ಗಾಡಿ ಕೂಡಿಸುವ ಉದ್ದೇಶ ಐತಿ, ಒಂದು 10 ಹೆಚ್ಚು ಕಮ್ಮಿ ಆಗು ಇರಲಿ, ಎಲ್ಲರೂ ಕೂಡಿ ಬರ್ತೀವಂತ ಎಲ್ಲರೂ ಅವರು ಆಶ್ವಾಸನೆ ಕೊಟ್ಟಾರ. ಅದರಂತೆ ನಾವು ನಮ್ಮ ಊರನವರು ಜನ ಬೆಂಬಲ ತಗೋಬೇಕು ಅನ್ನೋ ಉದ್ದೇಶಕ್ಕೆ ಪ್ರತಿ ಸಮಾಜದವರು ಕೂಡ ಎಲ್ಲ ಜನರನ್ನು ಕೂಡಿಸಿ ಮೀಟಿಂಗ್ ಮಾಡತ್ತೀವಿ. ಈಗ ಹೋಗಿ ಒಂದು ಅಧ್ಯಕ್ಷ ಹೇಳ್ತೀವಿ, ಪಾಪ ಒಮ್ಮೆ ಅವ್ರ ಕೆಲಸದಾಗ ಒತ್ತಡದಾಗ ಹೇಳಕ್ಕೆ ಹಾಕಿರಂಗಿಲ್ಲ, ಏನೋ ಆಗಬಾರ್ದು ಅಂತೇಳಿ ಹೆಚ್ಚಿಗೆ ಜನರಿಗೂ ಮುಟ್ಟಿಸ್ಬೇಕು ಅನ್ನೋ ಕಾರಣಕ್ಕಾಗಿ ಸಮಾಜದ ಎಲ್ಲ ಜನರನ್ನು ಕೂಡಿಸಿ ಹೇಳೋದು, ನೀವು ಕೂಡ ಇನ್ನಷ್ಟು ಜನರಿಗೆ ಹೇಳಿ ಒಂದಿಷ್ಟು ಜನರನ್ನು ಕರ್ಕೊಂಬರ್ಬೇಕು, ಹೋರಾಟಕ್ಕೆ ಜನಬೆಂಬಲ ಸಿಗಬೇಕು, ನಮ್ಮ ಒತ್ತಡ ಹೆಚ್ಚಬೇಕು, ಕಾರ್ಯ ಸಾಧನೆ ಆಗಬೇಕು ಅನ್ನೋದು ಮೂಲ ಉದ್ದೇಶ ಐತಿ. ಅದ್ರ ತಮಗೂ ಎಲ್ಲ ತಿಳಿದ ವಿಷಯ ಐತಿ. ಹೋರಾಟವನ್ನು ಯಶಸ್ವಿಗೊಳಿಸಕ್ಕೆ ನೀವೆಲ್ಲ ಬಂದು ಸಹಕಾರ ಕೊಡ್ಬೇಕಂತೇಳಿ ನಾನು ಎರಡು ಮಾತನ್ನು ಮುಗಿಸ್ತೇನೆ.